ಮೇ 10ರವರೆಗೆ ಒಳಗಡೆ ಯಾರ್ಯಾರು ಅನಧಿಕೃತವಾದಂಥ ಕಟ್ಟಡವನ್ನು ಕಟ್ಕೊಂಡಾರೋ ಅವರು ಬ ಖಾತೆಯನ್ನು ಮಾಡಿಕೊಳ್ಳಬೇಕು ಅನ್ನುವಂಥ ಮಾಹಿತಿಯನ್ನು ಸರ್ಕಾರ ಕೊಟ್ಟು ಈಗಾಗಲೇ ಸಾಕಷ್ಟು ಜನ ಸ್ಥಳೀಯ ಸಂಸ್ಥೆಯಿಂದ ನಾವು ಕರಪತ್ರಗಳನ್ನು ಮಾಡಿ ಬೇರೆ ಬೇರೆಯ ಪ್ರಚಾರದ ಮಾಧ್ಯಮದ ಮುಖಾಂತರ ನಾವು ಜನರನ್ನ ಸೆಳೆಯಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರ ಸದುಪಯೋಗವನ್ನು ಸಂಬಂಧಪಟ್ಟವರೆಲ್ಲರೂ ಪಡಿಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರ ನಾವು ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರು ಸಹ ನಾವು ಜನರ ಪರವಾಗಿರೋಂಥವ್ರು ಈ ಒಂದು ಸೌಲಭ್ಯದ ಪ್ರಯೋಜನವನ್ನು ಪಡಿಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಬಂಧುಗಳೇ, ಸಿದ್ದಾಪುರ ಪಟ್ಟಣ ಅನ್ನುವಂಥದ್ದು ಇದು ಮೊದಲೇ ಗ್ರಾಮ ಪಂಚಾಯತು, ಮಂಡಲ ಪಂಚಾಯತು, ಪರಿವರ್ತಿತ ಮಂಡಲ ಪಂಚಾಯತ್ವರೆಗೆ ಆಗಿರತಕ್ಕಂಥದ್ದು ಇದು ಹಿಂದೆ 1996ರವರೆಗೆ ಇದು ಪರಿವರ್ತಿತ ಮಂಡಲ ಪಂಚಾಯತ್ ಆಗಿದೆ. ಆ ಮಂಡಲ ಪಂಚಾಯತ್ಗಳು ಗ್ರಾಮ ಪಂಚಾಯತ್ ಇದ್ದಂಥ ಸಂದರ್ಭದಲ್ಲಿ ಇದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಅಧೀನದಲ್ಲಿರ್ತಕ್ಕಂಥ ಒಂದು ಇಲಾಖೆಯ ಅಧೀನ ತಂದ ನಂತರದಲ್ಲಿ ಜನರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಕಾರಣ ಅಂದ್ರೆ ಅದು ಕೊಂಡ್ಲಿ ಗ್ರಾಮ, ಹೊಸೂರು ಗ್ರಾಮ, ಬಾಲಿಕೊಪ್ಪ ಗ್ರಾಮ, ಅಣಜಿಬೈಲ್ ಗ್ರಾಮ ಮತ್ತು ಗುಡ್ಡೆಕೊಪ್ಪ ಗ್ರಾಮ, 5 ಗ್ರಾಮಗಳನ್ನು ಒಳಗೊಂಡಂತೆ ಈ ಸಿದ್ದಾಪುರ ಪಟ್ಟಣ ವ್ಯಾಪ್ತಿ ಇದೆ. ಆದರೆ ಇಲ್ಲಿ ಕೃಷಿ ಜಮೀನೇ ಜಾಸ್ತಿ. ಅದು ಗದ್ದೆ ಇರ್ಬೋದು, ಕುಸ್ಕಿ, ತರಿ, ಬಾಗಾಯಿತು, ಜೊತೆಗೆ ಬಾಗಾಯತಿಗೆ ಸಂಬಂಧಪಟ್ಟಂತ ಬೆಟ್ಟದ ಭೂಮಿ, ಜೊತೆಗೆ ಅರಣ್ಯ ಜಾಗ. ಇದರ ಈ ಮಧ್ಯದಲ್ಲಿ ಇರತಕ್ಕಂಥ ಸಾಧಾರಣ 5,500 ಪ್ರಾಪರ್ಟಿಗಳು, ಬಹುತೇಕ ಮುಕ್ಕಾಲುವಾಸಿ ಪ್ರಾಪರ್ಟಿಗಳು ಈ ಸರ್ಕಾರದ ನಿಯಮಾವಳಿ ಪ್ರಕಾರ ಮನೆ ಹಕ್ಕನ್ನು ಪಡೀಲಿಕ್ಕೆ ಯೋಗ್ಯವಾದಂಥ ಜಾಗದಲ್ಲಿ ಇಲ್ಲ. ನಾವು ಆಗ್ಲಿಂದನೂ ನಮಗೆ ಕೂಗಿತ್ತು, ಅತಿಕ್ರಮಣ ಜಾಗದಲ್ಲಿ ಇರತಕ್ಕಂಥ ವ್ಯಕ್ತಿಗಳಿಗೆ ಮನೆ ನಂಬರನ್ನು ಕೊಡಬೇಕು, ಅವರಿಗೆಲ್ಲ ಸೌಲಭ್ಯಗಳನ್ನು ಕೊಡಬೇಕು. ಯಾಕಂದ್ರೆ ನಾವು ಮನೆ ಕಟ್ಕೊಂಡು ಉಳಿದಿದ್ದಾರೆ, ಅವರಿಗೆ ರಸ್ತೆ ಇದೆ, ನೀರಿನ ವ್ಯವಸ್ಥೆಯನ್ನು ಸಾಕಷ್ಟು ಜನಕ್ಕೆ ಕೊಟ್ಟಿವಿ, ಎಲ್ಲ ಕೊಟ್ಟರು ನಾವು ಪಟ್ಟಣ ಪಂಚಾಯತಿಯಲ್ಲಿ ಅವರ ಮನೆಗಳನ್ನು ದಾಖಲೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಬೇರೆ ಬೇರೆ ಸೌಲಭ್ಯಗಳನ್ನು ಕೊಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಈ ಹಂತದಲ್ಲಿ ಸರ್ಕಾರದ ಈ ಎ ಖಾತೆ ಬೇರೆ, ಅಧಿಕೃತವಾಗಿರ್ತಕ್ಕಂಥವು ಎ ಖಾತೆ, ಅನಧಿಕೃತವಾಗಿರ್ತಕ್ಕಂಥವು ಬಿ ಖಾತೆ. ಅಧಿಕೃತ ಅಂದ್ರೆ ಏನು? ಆ ವ್ಯಕ್ತಿಯ ಹೆಸರಿಗಿರ್ತಕ್ಕಂಥ ಜಾಗವನ್ನ ಅದನ್ನು ಕೃಷಿಯೇತರ ಭೂಮಿಯಾಗಿ ಪರಿವರ್ತನೆಯನ್ನು ಮಾಡಿಕೊಂಡು, ಅದು ಎನೆ ಇರ್ಬೋದು, ಅಂದ್ರೆ ವಸತಿ ಉದ್ದೇಶ ಇರ್ಬೋದು, ವಾಣಿಜ್ಯ ಉದ್ದೇಶ ಇರ್ಬೋದು, ಕೈಗಾರಿಕಾ ಉದ್ದೇಶಕ್ಕೆ ಬದಲಾವಣೆಯನ್ನು ಮಾಡಿಕೊಂಡು ಟೌನ್ ಪ್ಲಾನಿಂಗ್ ಅಂದ್ರೆ ನಗರ ಯೋಜನಾ ಪ್ರಾಧಿಕಾರದವರ ಕಡೆಯಿಂದ ಅನುಮತಿಯನ್ನು ತಗೊಂಡು ಪಟ್ಟಣ ಪಂಚಾಯಿತಿಯ ನಿಯಮಾವಳಿ ಪ್ರಕಾರ ಅರ್ಜಿ ಹಾಕೊಂಡು ಪರ್ಮಿಷನ್ ತಗೊಂಡು ಕಟ್ಟಿದೆವು ಅಧಿಕೃತ, ಅದು ಎ ಖಾತೆಯಲ್ಲಿ ಬರ್ತವೆ.
ಅವರು ತೊಂದರೆ ಇಲ್ಲ, ಅವರಿಂದ ಅವರ ಮಕ್ಕಳಿಗೆ ವರ್ಗಾವಣೆಗೆ, ಹೆಂಡತಿ ಮಕ್ಕಳು, ಕುಟುಂಬದ ಯಾವುದೇ ಸದಸ್ಯರಿಗೆ ಬಿಲ್ಲು ಬರೀಲಿಕ್ಕೂ ಅಥವಾ ಅದನ್ನು ಪರಾಧೀನ ಮಾಡುವಂತ ಎಲ್ಲ ಅಧಿಕಾರಗಳು ಅಲ್ಲಿ ಬರ್ತಾ ಇದ್ವು. ಎಕರೆಗಟ್ಟಲೆ ಜಾಗವನ್ನ ಎನೆ ಮಾಡಿಕೊಂಡು ಲೇಔಟ್ ಮಾಡದೇ ಇದ್ದಂತ ಜಾಗಗಳು ಅಲ್ಲಿ ಮನೆ ಎಷ್ಟೋ ಜನ ಹಿಂದೆ ಲೆವೆನ್ಯೂ ಮಾಡಿಕೊಂಡು ಕಟ್ಟಿಬಿಟ್ಟಿದ್ದಾರೆ. ಲೆವೆನ್ಯೂ ಮಾಡಬಾರ್ದು ಕೃಷಿ ಇಲಾಖೆ. 2 ಗುಂಟೆ 3 ಗುಂಟೆ ಎಲ್ಲ ಒಡೆದು ಕೊಟ್ಟು ಬಿಟ್ಟಿದ್ರು ಎನೆ ಆದಂತ ಜಾಗ. ಅದು ರಸ್ತೆಗೆ, ಗಾರ್ಡನ್ಗೆ, ಪಾರ್ಕಿಂಗಿಗೆ, ಪಬ್ಲಿಕ್ ಯೂಸಿಗೆ ಇಟ್ಟು ಯಾವುದೇ 45% ಲ್ಯಾಂಡ್ ಅನ್ನ ಮಿನಿಮಮ್ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾರೆ ಬಿಡಬೇಕು ಹೇಳಿದ್ರು. ಸಿಂಗಲ್ ಲೇಔಟ್ ಆದ್ರೆ 15% ಅಷ್ಟು ಜಾಗವನ್ನು ಬಿಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆ ಲೇಔಟ್ ಮಾಡದೇ ಇದ್ದಂಥವು ಎಷ್ಟೋ ಜಾಗಗಳು ಪಟ್ಟಣ ಸಿದ್ದಾಪುರ ಟೌನ್ ವ್ಯಾಪ್ತಿಯಲ್ಲಿ ಮಾರಾಟ ಆಗಿ ಎಷ್ಟೋ ಜನ ಮನೆ ಕಟ್ಟಿದ್ದಾರೆ, ಎಷ್ಟೋ ಜನ ಕಟ್ಟಲಿಲ್ಲ. ಅಂತ ಜಾಗಗಳೆಲ್ಲ ಪೆಂಡಿಂಗ್ ಕೂತಿವು. ಅವು ಎಲ್ಲವರು ಈ ಸಂದರ್ಭದಲ್ಲಿ ಬ ಖಾತೆಯನ್ನ ಮಾಡಿಕೊಳ್ಳಲಿಕ್ಕೆ ಖಾಲಿ ಜಾಗ ಬ ಖಾತೆಯನ್ನು ಮಾಡ್ಕೊಳ್ಬೋದು, ಮನೆ ಇದ್ದಿದ್ರು ಸಹ ಮಾಡಿಕೊಂಡು ಅದನ್ನ ಸಂಬಂಧಪಟ್ಟವರ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಳಲಿಕ್ಕೆ, ಅದನ್ನು ಒಂದು ವೇಳೆ ಸಬ್ ರಿಜಿಸ್ಟರ್ ಆಫೀಸ್ನ ರಿಜಿಸ್ಟ್ರೇಷನ್ ಮಾಡಿ ಬೇರೆಯವರಿಗೆ ಮಾರಾಟ ಮಾಡುವಂತ ಅಧಿಕಾರ ಇದರಲ್ಲಿ ಬರುತ್ತೆ ಈಗ ಬ ಖಾತೆ. ಜೊತೆಯಲ್ಲಿ ಅವ್ರ ಗದ್ದೆ ತಲೆ, ತೋಟದ ತಲೆಯಲ್ಲಿ ಅವ್ರದೇ ರೆಕಾರ್ಡ್ ಜಾಗದಲ್ಲಿ ಮನೆಯನ್ನು ಕಟ್ಕೊಂಡು ಎಷ್ಟೋ ಜನ ಇದ್ದಾರೆ. ಬಾಲ್ಕೆ ಜಾಗದಲ್ಲೇ ಇರಬೇಕು. ಇದ್ದಂತ ಜನಿಗೆ ಪಟ್ಟಣ ಪಂಚಾಯತಿಯಲ್ಲಿ ತೆರಿಗೆಯನ್ನು ಹಾಕ್ತಾ ಇಲ್ಲ. ಒಂದು ವೇಳೆ ಹಾಕಿದ್ರೆ ಡಬಲ್ ಟ್ಯಾಕ್ಸ್ ಹಾಕ್ತಾರೆ. ಆದ್ರೆ ಡಬಲ್ ಟ್ಯಾಕ್ಸ್ ಹಾಕಿದ್ರು ಸಹ ಅವರು ವಂಶಸ್ಥರಿಗೆ ವರ್ಗಾವಣೆ ಆಗ್ತಾ ಇರಲಿಲ್ಲ. ಈ ಬ ಖಾತೆಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಅವರು ಬೇರೆಯವರಿಗೆ ಸಬ್ ರಿಜಿಸ್ಟರ್ ಆಫೀಸ್ ಮುಖಾಂತರ ಪರಾಧೀನ ಮಾಡ್ಲಿಕ್ಕೋ ಅಥವಾ ಅವ್ರ ವಂಶಸ್ಥರಿಗೆ ವರ್ಗಾವಣೆ ಮಾಡಿಕೊಡ್ಲಿಕ್ಕೋ ಅಧಿಕಾರ ಬರುತ್ತೆ. ಇನ್ನು ಗ್ರಾಮ ಠಾಣ ಹೇಳಿ ನಾವು ಬಾಲಿಕಪ್ಪ ಗ್ರಾಮ ಸರ್ವೆ ನಂಬರ್ ರವೀಂದ್ರ ನಗರ ಭಾಗದಲ್ಲಿ ಇದೆ, ಎಷ್ಟೋ ಜನಕ್ಕೆ ಜಾಗ ಮಂಜೂರಿ ಆಗಿದೆ. ಹೊಸೂರು ಜನತಾ ಕಾಲನಿ ಬದಿಗೂ ಮಂಜೂರಿಯಾದಂಥ ಜಾಗಗಳಿರ್ಬೋದು, ಬೇರೆ ಬೇರೆ ಕಡೆ ಮಂಜೂರಿಯಾದಂಥದ್ದು ಇದೆ. ಅವ್ರ ಹೆಸರಿಗಿದ್ರೆ ಆ ಜಾಗಗಳನ್ನ ಇರತಕ್ಕಂಥ ಕಟ್ಟಡಗಳನ್ನ ಖಾತೆಯಲ್ಲಿ ಮಾಡ್ಲಿಕ್ಕೆ ಬರುತ್ತೆ.
RTC ಇಲ್ದಿದ್ರು.
RTC ಇದ್ರೆ, ನಾ ಹೇಳಿದ್ದು ಮಂಜೂರಿ ಪತ್ರ ಇರಬೇಕು. ಇಲ್ಲ ಅವನಿಗೆ ಆರ್ಥಿಕ ಅನಾನುಕೂಲತೆ ಅಂದ್ರೆ ಅವನು ಪರಾಧೀನ ಮಾಡ್ಲಿಕ್ಕೆ ಸಬ್ ರಿಜಿಸ್ಟರ್ ಆಫೀಸ್ನ ರಿಜಿಸ್ಟ್ರೇಷನ್ ಮಾಡ್ಕೋದು. ಆ ಎಲ್ಲ ಅಧಿಕಾರಗಳು ಗೋಖಾತೆಯಲ್ಲಿದ್ದು ಸಹ ಬರುತ್ತೆ. ಆ ಬಿಲ್ಡಿಂಗ್ ಅನ್ನು ಯಾವತ್ತು ನಾವು ತೆಗಿತೀವಿ, ಮತ್ತೆ ಪಟ್ಟಣ ಪಂಚಾಯತಿ ಪರ್ಮಿಷನ್ ಬಂದಾಗ ಬೋಖಾತೆಯವ್ರಿಗೆ ಬಿಲ್ಡಿಂಗ್ ಪರ್ಮಿಷನ್ ಸಿಗಲ್ಲ. ಅವರು ಆ ಖಾತೆಗೆ ಹೋಗ್ಬೇಕು ಅವ್ರು. ಮತ್ತೆ ಅದನ್ನ ಸಂಬಂಧಪಟ್ಟ ಇಲಾಖೆಯಿಂದ ಮಂಜೂರಿಯನ್ನ ತಗೊಂಡು ಅಥವಾ ಅದನ್ನು ಲೇಔಟ್ ಮಾಡಿಕೊಂಡೇ ಮತ್ತೆ ಪರ್ಮಿಷನ್ ತಗೊಳ್ಬೇಕು. ತಗೊಳ್ಳದೆ ತಪ್ಪ. ಈಗಾಗಲೇ ಗತಿಸಿದಂತ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಎಲ್ಲರಿಗೂ ಈ ಒಂದು ಗೋಖಾತೆಯಲ್ಲಿ ಅನುಕೂಲ ಒದಗಿಸ್ಕೊಟ್ಟಾರೆ. ಎಷ್ಟೋ ಜನ ಸಿಂಗಲ್ ಟ್ಯಾಕ್ಸ್ ತುಂಬ್ತಾ ಇದ್ದಾರೆ. ರೆಕಾರ್ಡ್ ಜಾಗದಲ್ಲಿ ಇರ್ತಾರೆ, ಕೃಷಿ ಭೂಮಿ ಆಗಿರ್ತೈತೆ ಅದು, ಸಿಂಗಲ್ ಟ್ಯಾಕ್ಸ್ ತುಂಬ್ತಾ ಇದ್ರು. ಮೊದಲೇ ಈ 2013ರಲ್ಲಿ ನಾವು ಈ ಏನು ಆನ್ಲೈನ್ ಮುಖಾಂತರ ಬಂದಾಗ ಲೇಔಟ್ಗಳನ್ನೆಲ್ಲ ನಾವು ಕಡ್ಡಾಯವಾಗಿ ಮಾಡಿದ್ದಾರೆ ಸರ್ಕಾರ. ಬ್ರಿಟಿಷರ ಕಾಲದಿಂದಾನು ಎನೆ ಅನ್ನೋದಿತ್ತು, ಅದು ಇಲ್ಲದೇನೆ ಮೊದಲೆಲ್ಲ ಕಟ್ಕೊಂಡವ್ರಿಗೆ ಇಲ್ಲಿ ಟ್ಯಾಕ್ಸ್ ಹಾಕಿ ಕೊಡೋರು. ಸಬ್ ರಿಜಿಸ್ಟರ್ ಆಫೀಸ್ನ ಫಾರಂ ನಂಬರ್ 3 ಕೇಳ್ತಾ ಇಲ್ಲ ಈಗ ರಿಜಿಸ್ಟ್ರೇಷನ್.
ಆವಾಗ ನಮ್ದು ಸಿಂಗಲ್ ಟ್ಯಾಕ್ಸ್ ಐತಿ, ನನಗೇನು ತೊಂದರೆ ಇಲ್ಲ, ನಂದೆಲ್ಲ ಅಧಿಕೃತ ಐತಿ ಹೇಳಿ ಮನೆ ಕೂತ್ಕೊಂಡ್ರೆ ಬರಲ್ಲ. ಅವನು ಇಲ್ಲಿ ಫಾರಂ ನಂಬರ್ 3 ಆಗಿದೆಯಲ್ಲ ನೋಡ್ಬೇಕು. ಯಾಕಂದ್ರೆ ಅವ್ರ ನಂತರದಲ್ಲಿ ಅದು ವರ್ಗಾವಣೆ ಆಗ್ಬೇಕಲ್ಲ. ವರ್ಗಾವಣೆ ಸಿಂಗಲ್ ಟ್ಯಾಕ್ಸಿಗೆ ವರ್ಗಾವಣೆ ಆಗೋದಿಲ್ಲ. ಟ್ಯಾಕ್ಸ್ ತಗೊಳ್ಳೋದು ಮುನ್ಸಿಪಲ್ನ ಒಂದು ಏನು ಸೌಲಭ್ಯಗಳನ್ನು ಕೊಡ್ತೇವೋ ಅದಕ್ಕಷ್ಟೇನೆ. ಆ ವ್ಯಕ್ತಿ ಫಾರಂ ನಂಬರ್ 3 ಅನ್ನ ಮಾಡಿಕೊಂಡಾಗ ಅಥವಾ ಎ ಖಾತೆಯನ್ನ ಮಾಡಿಕೊಂಡಾಗ ಸಬ್ ರಿಜಿಸ್ಟರ್ ಆಫೀಸ್ನ ವರ್ಗಾವಣೆ ಮಾಡ್ಲಿಕ್ಕೆ ಬರುತ್ತೆ. ನಾವೀಗ ಸಿದ್ದಾಪುರ ಪಟ್ಟಣದ ಎಷ್ಟೋ ಜನ ಇದೆಂತದ ಬ ಖಾತೆ ಅಂತ ಕೂತ್ಕೊಬಿಟ್ಟಿದ್ದಾರೆ. ಅದು ಮಾಡಬಾರ್ದು. ಅವ್ರು ಸಿಂಗಲ್ ಟ್ಯಾಕ್ಸ್ ತುಂಬ್ತು MAR 19 ಒಳಗೆ ನಮ್ಮ ಹೆಸರು ಇದೆ ಅಂತ ಕೂತ್ರು ಬರಲ್ಲ. ಅವರು ಪಟ್ಟಣ ಪಂಚಾಯತಿ ಬಂದು ನಂದು ಫಾರಂ ನಂಬರ್ 3 ಇದೆಯಾ ಇಲ್ಲ ಅಂದ್ರೆ ಅದನ್ನು ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು ಈಗಲೂ. ಆ ಒಂದು ವೇಳೆ ಫಾರಂ ನಂಬರ್ 3 ನಮ್ಗೆ ಮಾಡ್ಕೊಳ್ಳಕ್ ಬರದೇ ಇದ್ದಂತ ಕಾಗದ ಪತ್ರಗಳಾಗಿದ್ದಿದ್ರೆ ನಮ್ಮ ಮನೆ ಜಾಗ ನಾವು ಇದು ಬ ಖಾತೆಯಲ್ಲಿ ನಾವು ಅದನ್ನು ಮಾಡ್ಕೊಳ್ಬೇಕು. ಆವಾಗಲೂ ವರ್ಗಾವಣೆಗೆ ಅವಕಾಶ ಇದೆ. ಇದನ್ನ ಸಿದ್ದಾಪುರ ಪಟ್ಟಣ ವ್ಯಾಪ್ತಿಯ ಎಲ್ಲವರೂ ಪ್ರಯೋಜನವನ್ನ ಸಾರ್ವಜನಿಕರು ಪಡ್ಕೊಳ್ಬೇಕು. ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ಆಸ್ತಿ ಇರತಕ್ಕಂಥ ವ್ಯಕ್ತಿ ನಂದು ಎ ಖಾತೆಯಲ್ಲಿದೆಯೋ ಅಥವಾ ಬಿ ಖಾತೆಯಲ್ಲಿದೆಯೋ ಇವೆರಡನ್ನೂ ಹೊರತಾಗಿ 50% ಜನ ಉಳಿತಾರೆ. ಬೆಟ್ಟದಲ್ಲಿ ಮನೆ ಕಟ್ಟಿದವರು, ರೆಕಾರ್ಡ್ ಆಗದೇ ಇದ್ದಂಥವ್ರು, ಮಂಜೂರಿ ಸಿಗದೇ ಇದ್ದವರು, ಟಮಟಣ ಪ್ಲಾಟ್ನಲ್ಲಿದ್ದಾರೆ, ರೆಕಾರ್ಡ್ ಹೆಸರಿಗಿಲ್ಲ, ಅಥವಾ ರೆವಿನ್ಯೂ ಜಾಗದಲ್ಲಿದ್ದಾರೆ, ಹೆಸರು ಅವರಿಗಿಲ್ಲ, ಅಂಥವ್ರು ಏನು ಮಾಡಬೇಕು ಅನ್ನೋದನ್ನ ನಾವು ಈಗ ಈ ಮಾಧ್ಯಮದ ಮುಖಾಂತರ ತಮ್ಮ ಹತ್ರ ಒಂದು ವಿನಂತಿಯನ್ನ ಅವ್ರಿಗೆ ಮಾಡೋದೇನು ಅಂದ್ರೆ, ನಾವೇನು ಹೇಳ್ತಾ ಇದ್ದೀವೋ ಹಿಂದಿನಿಂದ ಪಟ್ಟಣ ವ್ಯಾಪ್ತಿಯಲ್ಲಿ ಯಾರ್ಯಾರು ಅವರ ಜೀವನದ ಸಲುವಾಗಿ ಮನೆಗಳನ್ನ ಕಟ್ಟಿಕೊಂಡು ಈ ಹಿಂದೆ ಉಳ್ಕೊಂಡಾರ, ಅದು ಖಾತೆಯ ನೆಲವನ್ನ ಮಾಡಿಕೊಡಕ್ ಆಗದೆ ಇದ್ರು ಸಹ ಈ ಬ ಖಾತೆಯ ಟೈಪ್ನಲ್ಲಿ ಅವ್ರನ್ನೆಲ್ಲವನ್ನೂ ತರಬೇಕು. ಸರ್ಕಾರ ಅವರೆಲ್ಲವರಿಗೂ ಬ ಖಾತೆಯ ರೀತಿಯಲ್ಲಿ ಅವರಿಗೆಲ್ಲ ಸಿಂಗಲ್ ಟ್ಯಾಕ್ಸ್ ಹಾಕಿ ಅವ್ರನ್ನೆಲ್ಲರನ್ನೂ ಬದುಕಕ್ಕೆ ಅವಕಾಶವನ್ನ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅನ್ನುವಂಥ ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಮೊದಲಾರಿಂದನೂ ಅತಿಕ್ರಮಣದಾರರಿಗೆ ಸಕ್ರಮಗೊಳಿಸಿಕೊಡ್ಬೇಕು ಅನ್ನೋ ಹೋರಾಟ ನಮ್ದು ಇದ್ದಿದ್ದೆ. ಈಗಲೂ ನಾವು ವಿನಂತಿ ಮಾಡ್ತಾ ಇರೋದು, ತಾವು ನೀವೇನು ಯೋಚನೆಯನ್ನ ಇಟ್ಟು ಸರ್ಕಾರದ ಮುಖ್ಯಮಂತ್ರಿಗಳಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲವೂ ಏನು ಪ್ರಯತ್ನವನ್ನು ಮಾಡಿ ಇವತ್ತು ಮಾಡಿದ್ರೆ ಗೋಕಾಕ್, ಅದು ಪೂರ್ಣ ಪ್ರಮಾಣದಲ್ಲಿ ಜನರಿಗೆ ಏನು ಪ್ರಯೋಜನಕ್ಕೂ ಬರ್ತಾ ಇಲ್ಲ. ಕೆಲವೇ ಜನ ಲಾಭ ಆಗ್ತಾ ಇದೆ, ಉಳಿದವರಿಗೆ ಆಗ್ತಾ ಇಲ್ಲ. ಅನಾದಿ ಕಾಲದಿಂದನೂ ಇದ್ದವ್ರು ಇದ್ದಾರೆ. ಎಲ್ಲ ಅತಿಕ್ರಮಣದಾರರಿಗೂ ಈ ಖಾತೆಯ ಮುಖಾಂತರ ನ್ಯಾಯ ಒದಗಿಸಿಕೊಡುವಂತ ಕೆಲಸವನ್ನ ತಾವು ಮಾಡಬೇಕು ಅನ್ನುವಂಥದ್ದು ಮೊದಲನೇ ಬೇಡಿಕೆ ನಮ್ಮದು. ಎರಡನೇ ಬೇಡಿಕೆ ಇನ್ನೊಂದೇನು ಅಂದ್ರೆ, ಕೇವಲ 3 ತಿಂಗಳು ಮೇ 10ನೇ ತಾರೀಕಿನ ಒಳಗೆ ಮುಗಿಸ್ಕೊಂಡು ಬಿಡಬೇಕು ಅಂತ ಹೇಳ್ತಾರೆ.
ಅದು ಅಜ್ಜನ ಹೆಸರಿಗೆ, ಅಜ್ಜಿ ಹೆಸರಿಗೆ, ಇನ್ಯಾರ್ದೋ ಹೆಸರಿಗೆ ಜಮೀನು ಇದೆ. ಅವರು ವರ್ಗಾವಣೆನೇ ಮಾಡ್ಕೊಳ್ಳಿಲ್ಲ ಮನೆ ನಂಬರನ್ನು. ಈಗ ವಾಸ್ತವ್ಯ ಇರ್ತಕ್ಕಂಥ ಮತ್ತೊಂದು 3 ತಿಂಗಳ ವಿಸ್ತರಣೆಯನ್ನ ಮಾಡಬೇಕು ಇವ್ರು ಕೊಟ್ಟಂತ ಅವಧಿಯನ್ನ. ನಮ್ಮ ಬೇಡಿಕೆ. ಆ ವಿಸ್ತರಣೆಯನ್ನ ಮಾಡಿದಾಗ ಕಾಗದ ಪತ್ರ ರೆಕಾರ್ಡ್ ಇದ್ದವರು, ಅವ್ರ ಹಿರಿಯರ ಹೆಸರಿಗೋ ಇನ್ಯಾರ ಹೆಸರಿಗೆ ಇದ್ದವರಿಗೆ ವರ್ಗಾವಣೆಯನ್ನ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ಅವ್ರು ವರ್ಗಾವಣೆ ಮಾಡಿಕೊಂಡು ಬಂದು ಇಲ್ಲಿ ಬರೋರೊಳಗೆ ಈ ಅವಧಿ ಮುಗಿದು ಹೋತು ಅಂತಂದ್ರೆ, ಸರ್ಕಾರ ಏನು ಜನರಿಗೆ ಒಳ್ಳೇದನ್ನ ಮಾಡಬೇಕು ಅನ್ನುವಂಥ ಯೋಜನೆ ಇಟ್ಟುಕೊಂಡು ಈ ಬ ಖಾತೆಯದ್ದೇನು ವಿಚಾರವನ್ನು ತಂದಿದ್ದಾರೋ, ಇದು ಜನರಿಗೆ ಪೂರ್ಣ ಪ್ರಮಾಣದಲ್ಲಿ ತಲುಪೋದಿಲ್ಲ. ಎಲ್ಲೋ ಒಂದು 10-20% ಜನ ಕಾಗದ ಪತ್ರ ಸರಿ ಇದ್ದರೆ ಸಿಗ್ಬೋದು, ಬಿಟ್ರೆ ಉಳಿದವ್ರಿಗೆ ಸಿಗಲ್ಲ. ಅದಕ್ಕಾಗಿ ಕೇವಲ 3 ತಿಂಗಳ ಇಟ್ಟಿರೋದನ್ನ ಇನ್ನು 3 ತಿಂಗಳ ಅವಧಿಗೆ ವಿಸ್ತರಣೆಯನ್ನ ಮಾಡಬೇಕು ಅನ್ನೋ ಬೇಡಿಕೆಯನ್ನು ನಾವು ಇಟ್ಟಿದ್ದೀವಿ. ಮತ್ತೇನಾರು ಇದೆ ಅಂದ್ರೆ, ತಮ್ದೇನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು ಸರ್.